ಪ್ರಥಮವಾಗಿ ಸಿದ್ದು ವಜ್ರಪ್ಪ ಬಂದಾಗ ಹೇಳ್ತಾ ಇದ್ರು, ಸರ್ ಈ ಕತೆ ಬಂದ್ಬಿಟ್ಟು 12ನೇ ಶತಮಾನದ್ದು, ಅದಕ್ಕೆ 3 ಹಾಡುಗಳು ತುಂಬ ಆ್ಯಪ್ಟಾಗಿ ಮಾಡಿದ್ದೀವಿ, ತುಂಬ ಅಚ್ಚುಕಟ್ಟಾಗಿದೆ, ಕತೆಗೆ ಏನು ಬೇಕು ಅದೇ ರೀತಿ ಹಾಡುಗಳು ಬರುತ್ತೆ. ಸೊ ಈ ಹಾಡುಗಳು ನಿಮ್ಮ ಸಿರಿ ಮ್ಯೂಸಿಕ್ನಲ್ಲಿ ರಿಲೀಸ್ ಮಾಡಿ ಸರ್, ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ಸೊ ಹೇಳಿದ್ಮೇಲೆ ನಾನು ಹಾಡು ಕೇಳಿಸ್ಕೊಂಡೆ, ಅದ್ಭುತವಾಗಿ ಮೂಡಿ ಬಂದಿತ್ತು. ಅಂದರೆ ಹೊಸ ಜಾನರಲ್ಲಿ ಹಳೇದು, ಅಂದರೆ ಹೊಸದು ಹಳೇದು ಎಲ್ಲ ಮಿಕ್ಸ್ ಮಾಡಿದ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸೊ ಹಾಡುಗಳನ್ನ ತೊಗೊಂಡು ಸಿರಿ ಮ್ಯೂಸಿಕ್ನಲ್ಲಿ ರಿಲೀಸ್ ಆಗ್ತಿದೆ. ದಯಮಾಡಿ ಈ ಹಾಡಿಗೆ ಸಪೋರ್ಟ್ ಮಾಡಿ. ಮತ್ತು ಏನಾದರೂ ತಪ್ಪುಗಳಿದ್ರೆ ಅಲ್ಲೇ ಕಮೆಂಟ್ ಹಾಕಿ ಕೆಳಗಡೆ, ಆವಾಗ ಅವ್ರು ನೋಡ್ತಾರೆ, ಪ್ರೊಡ್ಯೂಸರ್ ಆಗಲಿ, ಡೈರೆಕ್ಟರ್ ಆಗಲಿ ಅಥವಾ ಆರ್ಟಿಸ್ಟ್ ಆಗಲಿ ನೋಡ್ತಾರೆ, ಅವರು ಚೇಂಜ್ ಮಾಡ್ಕೊತಾರೆ, ಏನಾದರೂ ಕಲ್ತ್ಕೊಳ್ತಾರೆ, ಅವ್ರು ಏನಾದರೂ ಚೇಂಜಸ್ ಮಾಡಿದ್ರು ಮಾಡ್ಕೊತಾರೆ. ಸೊ ಹಾಗಾಗಿ ದಯಮಾಡಿ ಎಲ್ಲರ ಸಪೋರ್ಟು ಈ ಸಿನಿಮಾ ತಂಡದ ಮೇಲಿರಲಿ, ಸಿನಿಮಾ ಮೇಲಿರಲಿ. ಕೊನೆಗೆ ನಮ್ಗೆ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಪ್ರೊಡ್ಯೂಸರ್ ಜೋಬ್ ತುಂಬಲಿ. ಸೊ ಒಳ್ಳೇದಾಗಲಿ. ಈ ಥರ ನಿಮ್ಮ ಬತ್ತಲ್ ಕಡೆಯಿಂದ ಒಂದು 4-5 ಸಿನಿಮಾ ಬರಲಿ ವಜ್ರಪ್ಪ ಅವರೇ. ಹೀರೋಯಿನ್ನು ಅಂದರೆ ನಟನೆಯಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. Hero all the best. And ಎಲ್ಲ ಜೊತೆಗೆ ನನ್ನ ಪಕ್ಕದಲ್ಲಿ ಸುನಿಲ್ ತುಂಬ, ಸುಚಿನ್ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮ್ಯೂಸಿಕ್ ಮಾಡಿದ್ದೀರಿ. ಆಲ್ the best, ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.